ತಾಲೂಕಿನ ಹೊದಲೂರು ಗ್ರಾಮದಲ್ಲಿ 857ನೇ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತ್ಯೋತ್ಸವವನ್ನು ಭಕ್ತಿ ಭಾವಗಳಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಶ್ರೀ ಶ್ರೀ ವಿಭವ ವಿದ್ಯಾಶಂಕರ ದೇಶಿ ಕೇಂದ್ರ ಸ್ವಾಮೀಜಿ ಮತ್ತು ಬೆಳ್ಳಾವಿ ಕಾರದೇಶ್ವರ ಮಠದ ಶ್ರೀ ಶ್ರೀ ಕಾರದ ವೀರಬಸವ ಸ್ವಾಮಿಗಳು ಹಾಗೂ ಕೋಡಿಹಳ್ಳಿ ಬಸವ ಬೃಂಗೇಶ್ವರ ಬಸವಲಿಂಗೇಶ್ವರ ಸ್ವಾಮಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾರದ ವೀರಬಸವ ಮಹಾಸ್ವಾಮಿಗಳು, ಆ ಕಾಲದಲ್ಲಿ ಮಳೆ ಬರುವಂತದ್ದು ಶ್ರೀ ಸಿದ್ದರಾಮೇಶ್ವರನೇ ಧರೆಗಿಳಿದು ಬಂದಂತೆ. ಸಿದ್ದರಾಮೇಶ್ವರ ಎಜುಕೇಷನ್ ಸಂಸ್ಥೆ ಇದು ಮುಂದೆ ಅತ್ಯುತ್ತಮವಾದ ವಿದ್ಯಾಸಂಸ್ಥೆ ಆಗುತ್ತದೆ. ಸಮಾಜಕ್ಕೆ ಕಳಕಳೆ ಉಳ್ಳುವಂತಹ ಜೀವನದ ಮೌಲ್ಯಗಳು ಯಾವುವು ಎಂದು ಯೋಚನೆ ಮಾಡಿದಾಗ ಈ ವಿದ್ಯಾಸಂಸ್ಥೆಯಲ್ಲಿ 8ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿದ್ದಾರೆ. ಈ ಸಂಸ್ಥೆಯ ಸಮಯ ಬಂಗಾರದ ಸಮಯ. ಹದಿಹರಿಯದ ವಯಸ್ಸಿನಲ್ಲಿ ಬರುವಂತಹ ವಿಘ್ನಗಳನ್ನ ತಡೆ ಹಿಡಿದರೆ ಇಡೀ ಜಗತ್ತನ್ನೇ ಆಳಬಹುದು ಎಂದು ತಿಳಿಸಿದ್ದಾರೆ. ಗುರು ಸಿದ್ದರಾಮೇಶ್ವರ ಸಂಸ್ಥೆಯ ನಂದೀಶ್ ಮಾತನಾಡಿ, ಈ ಶಾಲೆಗೆ ಅನೇಕ ಜನ ಶಿಕ್ಷಕರು ಕೆಲಸ ಮಾಡಿದ್ದಾರೆ. ಅವರ ಈ ಒಂದು ತ್ಯಾಗ ಬಹುಮುಖ್ಯವಾದದ್ದು. ಈ ಕಾರ್ಯಕ್ರಮವನ್ನ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು, ಈ ಶಾಲೆಯ ಶಿಕ್ಷಕರು ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಬೆಂಗಳೂರು ಆಕಾಶವಾಣಿ ಕಲಾವಿದರಿಂದ ಗಾನಸಿರಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೊಟ್ರೇಶ್, ಮಾರಿಯಾಂಬಿ, ಪರಮಶಿವಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಪ್ಪ, ಸದಸ್ಯರಾದ ಬಸವರಾಜಮ್ಮ, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಭಾಗವಹಿಸಿದರು.
ಅನೇಕ ಜನ ಶಿಕ್ಷಕರು ಕೆಲಸ ಮಾಡಿದ್ದಾರೆ. ಅವರ ಒಂದು ತ್ಯಾಗದ ಸಂಕಲ್ಪವಾಗಿ ಈ ಶಾಲೆ ನಡ್ಕೊಂಡು ಬಂದಿದೆ. ನಾನಾದರೂ ಹೇಳೋದಿಷ್ಟೇ, ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗಲ್ಲ, ಮಳೆ ಬೇರೆ ಬರ್ತಾ ಇದೆ. ಎರಡು ಎಲ್ಲರಿಗೂ ಗೊತ್ತಿದೆ ನಿಮಗೆ. ನಾನು ಹೆಚ್ಚಿಗೆ ಹೇಳಿದ್ರೆ ಇದು ತಿರ್ಗಾ ನಾವೇ ಹೇಳ್ಕೊಂಡಂಗಾಗುತ್ತೆ. ದಯವಿಟ್ಟು ಇಷ್ಟು ಜನ ನೌಕರರು, ನಮ್ಮ ಶಾಲೆಯಲ್ಲಿ ಓದಿ ಹೋಗಿರ್ತಕ್ಕಂಥ ನೌಕರರು ಇಷ್ಟು ಜನ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ಈ ಕನ್ನಡ ಮಾಧ್ಯಮ ಶಾಲೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಆಂಗ್ಲ ಮಾಧ್ಯಮ ಈಗ ಪ್ರಭಾವಿ, ಆಂಗ್ಲ ಮಾಧ್ಯಮ ಪ್ರಬುದ್ಧವಾಗಿ ನಡೀತಾ ಇದ್ದಾವೆ. ಏನೋ ನಮ್ಮ ತಾತ ಓದಿಲ್ಲ, ನಮ್ಮ ಅಪ್ಪಾಜಿ ಇಂಗ್ಲೀಷ್ ಕಲೀಲಿಲ್ಲ, ನಾವು ನಮ್ಮ ಮಕ್ಕಳಿಗಾದ್ರೂ ಇಂಗ್ಲೀಷ್ ಕಲ್ಸೋಣ ಅನ್ನೋ ಒಂದು ಧ್ಯೇಯೋದ್ದೇಶದಿಂದ ಇಂಗ್ಲೀಷ್ ಕಲಿಸ್ಲಿಕ್ಕೆ ಕಳಿಸಿದ್ದಾರೆ. ಈಗ ನಮ್ಮಲ್ಲಿ 4 ಜನ ಶಿಕ್ಷಕರು ಕೊರತೆ ಇದೆ. ಅದನ್ನೆಲ್ಲವನ್ನು ಕೂಡ ಅತಿಥಿ ಶಿಕ್ಷಕರು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ನಾವು ಆಂಗ್ಲ ಮಾಧ್ಯಮ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕಾದಾಗ ಉತ್ತಮವಾದ ಆಂಗ್ಲ ಮಾಧ್ಯಮ ಶಿಕ್ಷಕರನ್ನು ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಇಲ್ಲೂ ಕೂಡ ಆಂಗ್ಲ ಮಾಧ್ಯಮ ಇದೆ. ಈಗ ತಾನೇ ಸ್ವಾಗತ ಭಾಷಣವನ್ನು ಮಾಡಿರ್ತಕ್ಕಂಥ ಪೂರ್ಣಿಮಾ ಇಲ್ಲಿ ಈ ಒಂದು ಶಾಲೆಯಲ್ಲಿ ಇನ್ನು ಮುಂದೆ ಬರ್ತಕ್ಕಂಥವ್ರನ್ನು ಕೂಡ ಒಳ್ಳೆ ಉತ್ತಮವಾದಂಥ ಆಂಗ್ಲ ಮಾಧ್ಯಮ ಶಿಕ್ಷಕರು ಹೇಗೆ ನಾವು ನೇಮಕ ಮಾಡ್ಕೊಂಡು ಆ ರೀತಿ ಮಾಡ್ಕೊತಾ ಇದ್ದೀವಿ. ಸರ್ಕಾರದಲ್ಲಿ ಕೆಲವು ಅಡೆತಡೆಗಳಿದ್ದಾವೆ.